ಒಟ್ಟು ನನ್ನ ಮಗಳ ಮದುವೆ ಆಗುವಂಗ್ರಿ.
ಒಟ್ಟ ಒಲ್ಲೆ ಹುಡುಗಿ ಅಂತ ಐತೆ. ಈ ಸದ್ಯಕ್ಕೆ ಲಗ್ನ ಪತ್ರ ಹಾಕಕ್ ಹೊಂಟೀನಿ.
ಮಗಳ.
ನೀವು ಅಡ್ಡ ಲಗ್ನ ಕೊಬ್ರಪ್ಪ. ಮತ್ ನೀವ ಬ್ಯಾಳಿ ಬೆಲ್ಲ, ಬ್ಯಾಳಿ ಬೆಲ್ಲ ಎಲ್ಲ ಕೊಟ್ಟು ನಿಮ್ಗೆ ಕಳಿಸ್ತಾನೆ.
ಹಾ ಹಾ
ಯಾಕಂದ್ರೆ ನಾನು ಲಗ್ನ ದೊಡ್ಡ ದೊಡ್ಡ ಸಾಹೇಬ್ರು ಬರ್ತಾರೆ. ನಿಮ್ಮಂತ ಬಿಕ್ನಾಶಗಳು ಬಂದನ ನನಗೆ ಕಿಮ್ಮತ್ ಕಳ್ದಿಟ್ಟು ಮತ್ತೆ.
ಬಿಕನಾಶ? ನಾವು ನಿನ್ನ ಸ್ವಾದ್ರ ಮಾವ, ನನಗೆ ಬಿಕನಾಶ ಐತೆ?
ಹೌದು, ದೊಡ್ಡ ದೊಡ್ಡ ಮಂದಿ ಬರ್ತಾರ ನನ್ನ ಲಗ್ನಕ್ಕ.
ಮಗಳ ಹೆಂಗ್ ಹೇಳುದು ಹೆಂಗಿನ?
ಇದು ಹೊರಗೆ ಬರ್ತೈತಿ ನಿಮ್ಮ ತ್ರಾಸ ಆಗ್ತೈತಿ.
ಏ ಏ ಏ ಏ ಏ, ನಿನ್ನ ಕೈ ಬೇಕಾದ್ರೆ ಕಾಲ್ ಬೀಳ್ತನು, ಹಂಗ ಮಾಡ್ಬೇಡ. ದೊಡ್ಡ ಮಂದಿ
ಏನಾರ ಹಿಡ್ಕೊ, ಮೊದಲು ಹಿಡ್ಕೊ.
ಏನು ಅವನೇ ಹಿಡ್ಕೋದು? ಹಿಡ್ಕೊಂಡ್ರೆ ಕಾಲ ಹಿಡ್ಕೋಬೇಕು. ನಾವು ಏನು ಮಾತಾಡ್ತೀವಿ ನಾವು ಕೌನ್ಸಿಲಾಗಿಟ್ಟ.
ನೋಡಲ್ಲಿ ನಿನ್ನ ಮಗಳು ಎಲ್ಲಿ ಮೈ ಮಾಡ್ಕೊಂಬಂದಾಳ ಆಕಿನ ಒಂದ್ ವಾತ ಕೇಳಟ್ಟ.
ಹಿಡಿ ಅಲೆ, ಹಿಡಿ ಅಲೆ, ಹಿಡಿ ಅಲೆ, ಏ ಹಿಡಿ ಅಲೆ, ಹಿಡಿ. ಯಪ್ಪ, ಎಷ್ಟಾದ್ರೂ ತ್ರಾಸ ತೊಗೊಂಡ್ರು ಹುಡ್ಸಿದ್ ನಾನೇನು ಹೊಡಿತೀನಿ.
ಮಾವ, ನೀ ಹೆಂಗ ಆದ್ರೂ ನಮ್ಮ ಅತ್ತಿಗೆ ಅಂಡ, ನಿನ್ನ ಹೆಂಗ ಹೊಡಿಲಿ?
ಯವ್ವ, ಸೆಲ್ಫ್ ಬಿಡಬಾರ್ದಾಗಿತ್ತೇವ. ಇದು ಇಟ್ಟ ಹೊಡ್ತಿಗೆ ಕೆಳಗೆ ಬಿತ್ತ. ಏನು ಮಾಡಿಬಿಟ್ರೆ ಇಬ್ರು ಕೂಡಿ. ಯಪ್ಪ, ಲೇ ಕೃಷ್ಣ, ಮಗಳ ಹೆಂಗ ಹೇಳ್ಯವ ಇವಂಗ?
ಅವ್ನು ಹಿಡ್ಕೊ, ಹಿಡಿದು ಹೇಳ.
ಎಲ್ಲಿ ಹಿಡು.
ಆಕಿ ಎಲ್ಲಿ ಯಾರೈತಿ ಅಲ್ಲಿ ಹೋಗಿ ಏನ್ ಮಾಡ್ಕೊಂಬಂದಾಳ ಆಕಿನ ಒಂದಿಟ್ಟು
ಏನೂ ಆಗಿಲ್ಲ, ಏನೂ ಆಗಿಲ್ಲ. ಸ್ವಲ್ಪ ಅದು ಹೊಟ್ಟಿ ಗ್ಯಾಸ್ಟ್ರಿಕ್ ಆಗಿ ಇದು ಆಗೈತೆ, ಅದು ಉಬ್ಬೈತೆ.
ಆಕಿನ ಯಾರು ಏನ್ ಮಾಡ್ಕೊಂಬಂದಾಳ?
ಯವ್ವ, ಇಂಥ ಪುಣ್ಯ ಕಾರ್ಯಕ್ಕೆ ಸೃಷ್ಟಿಕರ್ತ ಮಗ ಯಾರತ್ತ?
ಅಲ್ಲ ನಿಂತಲ್ಲ ಗೂಟ ನಿಂತಂಗ ಅವನ. ಮತ್ ನನಗ ಬಾಯಿ ಬಂದ ಮಾತ್ರ ಹೊಡಿತಾರಂತ.
ಕೃಷ್ಣ.
ಏ ಮಾಮ, ನೀ ನನಗ ಹೊಡಿತಿಲ್ಲ? ನಾಳೆ ನೀ ಏನ್ ಮದ್ವಿ ಮಾಡ್ಕೋತಿಲ್ಲ, ನಿನ್ನ ಹೆಂಡತಿಗೆ ಹೊಡಿ ಯಾವ ತಿಳಿತೈತಿ ನಿನ್ನ ತಮ್ಮ ಎಷ್ಟೈತಿ.
ಮಾವ, ಇದೇ ನೀ ಒದಿ ಅಣಬೇಕಾಗಿತ್ತು ಕರೆ ಅಣಲಿಲ್ಲ, ಆದ್ರೂ ಬಿಡ್ತಲ್ಲ ಅದನ್ನ.
ಹಾ ಈ ಹಾ
ಈಗ ಏನೈತಿ, ಆ ಹೆಣತಿನ ಒಲಿ ಅಂದಾಳ, ಇನ್ನು ಬಿಡು ಈಕಿನ ಸಲ್ಲ.
ಹಾ ಅಂದ್ರ
ಈಕಿನ ಕರ್ಕೊಂಡು ಹೋಗಿ ಬೆಂಗಳೂರು ಹೋಗಿ ಹೊಟ್ಟೆ ತೆಗಿಸ್ತಾನೆ.
ಹಾ
ಈಕಿನ ದಿವ್ಸಕ್ಕೆ 3 ಟೈಮ್ ಹೊಡುತ್ತಾನ.
ಈಗ ನೋಡ್.
ಏ
ಏ ಏ, ಏ, ಹಂಗ ಮಾಡ್ಬೇಡ, ಹಂಗ ಮಾಡ್ಬೇಡ. ಹಿಂಗ ಎಟಾಲಿ ನೀನ್ ಹೆಂಡತಿ ಆಗಕ್ಕೆ
ಏ ಒಟ್ಟ ಮೈಯಿಂದ ಸರಿ ನೀ.
ಒಟ್ಟ ಹೊಡೆದ ಕೆಲಸ ಮಾಡಬೇಡ.
ಈಕಿ ಈಗ ನಿನ್ನ ಹೆಂಡತಿ ಹೊಡಿ ಅಂದಾಳ, ನಿನ್ನ ಹೆಂಡತಿನ ಮಾಡ್ಕೊಂಡ 3 ದಿವ್ಸಕ್ಕೆ ಮೂರ್ ಮೂರ್ ಸಲ ಹೊಡೆದ ಈಕಿನ ಬರೋಬ್ಬರಿ ಹಾದಿಗೆ ತರ್ತನು.
ನೀ ಏನ್ ದಿವ್ಸಕ್ಕೆ 3 ಸಲ ಹೊಡಿತೀವೋ, ಏನ್ ನಾನು ನಿನ್ನ ದಿವ್ಸಕ್ಕೆ 3 ಸಲ ಹೊಡಿತೀನಿ? ಏ
ಸಂಸಾರದ ಆಟ ಬಲ್ಲವರು ಯಾರ?
ಇಲ್ಲಪ್ಪ, ನೀನು ಒಟ್ಟಾಕಿನ ಮದುವೆ ಹಾಕಿಲ್ಲ.
ಮಾವ, ಹೆಂಗೆ ಇದ್ರು ಸೋದರ ಮಾವ, ತಾಯಿ ತಿರ್ಕೊಂಡ ಮಗಳದಾಳ.
ಹಾ. ಹಾ. ಹೌದೌದೌದು.
ಆಕಿ ನಮ್ಮ ಅಕ್ಕ ಸತ್ ಹೋಗ್ಯಾಳ.
ಹೌದಪ್ಪ, ಹೌದು ಹೌದು.
ಹಾ, ಸುಮ್ಮ ಮನಸ್ಸ ಗಟ್ಟಿ ಮಾಡ್ಕೊಂಡ ಹೊಡಿಬೇಕಂತ ಮಾಡೀನಿ.
ಹಾ. ಹಾ. ಮನಸ್ಸು ಗಟ್ಟಿ ಮಾಡ್ಕೋಕರೆ, ನನ್ನ ಮಗನಿಗೆ ಒಟ್ಟ ಹೊಡಿಬೇಡ.
ಹಾ, ಅಲ್ಲ.
ಹೊಡಿಬೇಡ, ಭಾಳ ತ್ರಾಸ ಆಕತ್, ಹೊಡಿಬೇಡ ಇಲ್ಲ, ಹಂಗ ಚೆನ್ನಾಗಿ ಮಾಡ್ಕೊಳಪ್ಪ ಅಂತ ಹೇಳತ್ತ ನಾವು.
ನೀನ. ಹಾ ಹಾ, ನೋಡ್ರಲೆ ಹೆಂಗ್ ನೋಡ್ಕೋತ ನೋಡ.
ಹಾ ಹಾ. ಹಿಂಗ ಏ ಭಾಳ ಬಂಗಾರಪ್ಪ ನನಗೆ, ನೀ ದೇವ್ರು ಬಂದಾಗ ಬಂದ ದೇವ್ರ ಸಿಕ್ಕ ಸಿಕ್ಕ ನೋಡಪ್ಪ.
ಹಾ, ಏ ಏ ಮಾವ, ಹಿಡ್ಕೊಳ್ಬೇಡ ಮತ್ ನೀ ದೇವ್ರಂತ.
ಬ್ಯಾಡಪ್ಪ, ಹಿಡ್ಕೊಳಕ್ ಬಂದ್ರೆ ನನ್ನ ಗುಮ್ತಾ ಗುಮ್ಮಿದೆ, ಇನ್ನು ಮತ್ತೆ ಹಿಡ್ಕೊಳಂದ್ರೆ ಹರಿದು ಹೋಗತ್ತೇನ ಓಯವ್ವ.
ಯಪ್ಪ, ಒಂದ ಸಲ ಹಿಡ್ಕೋರು.
ಒಂದಸಲ
ಕಾಲ್ ಹಿಡ್ಕೊ, ಮತ್ತೇನ್ ಹಿಡ್ಕೋಬೇಕು?
ಹಿಡ್ಕೊಂಡ್ಯವ ಅವ ನಡಬಾರ್ಕ ಗೊತ್ತು ಬಿಡತ್ತ. ಯಪ್ಪ, ಹಿಡ್ಕೊಳಕ್ ಹೋದ್ರ ನನ್ನ ಗುಮ್ಮಿದ್ರ ಅವ್ರ ನಡಬಾರ್ಕಿದ್ರೆ ಕೇಳ್ಯಾರ ಯಪ್ಪ.
ಜೋರ್ ಬಿಡಂದ್ರೆ ಅವ ನಿಂದಿರ್ಬೇಕಂತ.
ಮಾವ, ಇನ್ನ ನಡೀನಿ.
ಆ. ಅವಲಿಪ್ಪ.
ಇವತ್ತ ನೈಟ್ ಬುಕ್ ಮಾಡಿಬಿಡ್ತಾನೆ ಎರಡು ಸೀಟ್ ಬೆಂಗಳೂರ್ಕ.
ಹಾ. ಹಾ.
ಕರ್ಕೊಂಡು ಹೋಗ್ಕಣ.
ಹಾ.
ಮುಂದಿನ ನೋಡ್ರಿ, ನಿನ್ನ ಮನಿ ಊರದ್ರಾಗ.
ಹೆಂಗ? ಹಾ ಹಾ. ಅಲ್ಲೇ ಅಂದ್ರೆ ಹಿಂಗಿರ್ಬೇಕ, ಅಂದ್ರೆ ಹಿಂಗಿದ್ದಿದ್ದು ಅಲ್ಲಿ ಸಾಪಾಕತ್ತ.
ಹಾ, ಸಾಪಾಗಿಂದ ಹೊಕ್ಕಕ ಹೊಕ್ಕಕ್ಕೆ ಹೊಕ್ಕಕ ಹೊಕ್ಕಕ್ಕೆ.
ಫಸ್ಟಿಗೆ ಅಲ್ಲಿಂದ ಬರುವತ್ನಾಗ ನಿನ್ನ ಕೈಯಾಗ.
ಹಾ, ಹಾ, ಇರ್ಲಿ ಇರ್ಲಿ, ನನಗೂ ಆಸೆ ಬಾ, ಆದ್ರ ನನ್ನ ಮಗಳಿಗೆ ಒಟ್ಟ ಹೊಡಿಬೇಡ, ಅದ ಒಂದ ನನಗೆ.
ಮತ್ ನೀ ಹಿಂಗ ಕೇಳಿದ್ರ ಚಲೋ ಮಾತ.
ಹಾ ಹಾ.
ನಿಮ್ಮ ಮತ್ತೆ ನೀವು ಹಿಂಗ ಕೇಳಿಲ್ಲ ಅಂದ್ರ ನಿಮ್ಮ ಅಪ್ಪ ಮಗಳನ್ನ ಇಬ್ಬರನ್ನು ಸೌದತ್ತಿ ಕಳಿಸಿ.
ಹಾ.
ಎಲ್ಲಿ ಕಾಣೆಲಿ ಕಾಣೆ ಎಲ್ಲವ್ವ ನಿನ್ನ, ಎಲ್ಲಿ ಕಾಣೆಲಿ ಕಾಣೆ, ಹೇ ಬಾಳ ಮಂದಿ ಭಕ್ತರ ಮಾಡಿದಿ ಎಲ್ಲವ್ವ ನಿನ್ನ, ಮೆಣಸನಿಗೆ ಸೀರೆ ಉಡಿಸಿದಿ.
ಏಯ್, ನಿಮ್ಮವನ.
ಅಪ್ಪ ಮಗಳು ಮಾತು ಕೇಳಲಿಕ್ಕೆ ಇಲ್ಲ.
ಅಲ್ಲ, ನಮ್ಮ ಅಪ್ಪನು ಇದ್ರ ಶಕ ಐತೆನ?
ಹೇ, ಹಿಂಗ ಅಲ್ಲವಾ, ಸ್ವಲ್ಪ ಅಡ್ಡಾಡಿ ಬಂದಿರ್ತೀವಲ್ಲ, ಸ್ವಲ್ಪ ರೂಢಿ ಆಗಿರ್ತೈತಿ. ಇಲ್ಲಪ್ಪ, ಏನ ಮಾಡು, ಒಟ್ಟು ನನ್ನ ಮಗಳಿಗೆ ಚೆನ್ನಾಗಿ ನೋಡ್ಕೋತಿ ಅಂದ್ರೆ ಅದ ಸಾಕ. ಹಾ ಹಾ.
ಓಕೆ ಮಾವ, ನೀ ಒಂದಿಟ್ಟ ಮುಂದೆ ನಡಿ.
ಏನ ಓಪ. ಹಾ.
ನೋಡಿ ನೀ.
ಹಿಂಗ.
ಮತ್ ನಿಮ್ಮ ಮನಿ ಕರ್ಕೊಂಡ್ ಬರ್ತಾನೆ, ಬರೋದ್ರಾಗ ಪಾರ್ಕ್ ಮಾಡಿರ್ತಾನ.
ಹಾ. ಏ, ಹಂಗಾದ್ರೆ ಭಾಳ ಚಲೋ ಆತು, ಭಾಳ ಚಲೋ ಆತು.
ನೀ ಅಲ್ಲ.
ಒಟ್ಟು ನನ್ನ ಮಗಳಿಗೆ ಚಂದ್ರ ಸಾಕು ನನಗೆ. ಹಾ, ನಾವು ಒಲ್ಲೇವಾ ಮತ್ ಅಲ್ಲಿಗೆ ಹೋಗಿ ಸೀದಾ ಮನೆಗೆ ಬರೀವಾ.
ನೀ ನಡಿ, ನಿಮ್ಮ ಅವ್ವನ, ನಡೆ. ಹ್ಞೂ.
ಆ.